ಬಂಧುಗಳೇ ನಮಸ್ಕಾರ. ಮೌರ್ಯ ಪಶುವೇದ ಅಕಾಡೆಮಿ, Arabhavi foundation ಹಾಗೂ ಹಾಲುಮತ ಉದ್ಯೋಗಗಳ ಒಕ್ಕೂಟ ಬೆಂಗಳೂರು, ಈ ಮೂರು ಸಂಸ್ಥೆಗಳ ಸಂಯುಕ್ತ ಆಶ್ರಯದೊಳಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಬೆಳಗಾವಿ ಜಿಲ್ಲೆಯಲ್ಲಿ ಆಡು, ಕುರಿ ಮತ್ತು ನಾಟಿ ಕೋಳಿಗಳ ಸಾಕಾಣಿಕಾ ತರಬೇತಿಯನ್ನು ಇಡಬೇಕು ಅಂಥೇಳಿ ರೈತರು ಭಾಳಷ್ಟು ಚೆನ್ನಾಗಿ ಕೇಳಿದಾಗ, ಎಲ್ಲಿ ಇಡ್ತಾ ಇದ್ದೀರಿ ಅಂತೇಳಿ ಭಾಳಷ್ಟು ಜನ ನಮಗೆ ಕರೆ ಮಾಡಿ ಕೇಳಕತ್ತಿದ್ರು. ನಾವು ಅವ್ರಿಗೆ ಉತ್ತರವನ್ನು ಕೊಡಬೇಕಾಗಿ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀವಿ. ಭಾಳಷ್ಟು ಜನ ಉತ್ತರ ಭಾ ಉತ್ತರ ಕರ್ನಾಟಕದ ಭಾಗದಲ್ಲಿ, ಈ ಭಾಗದಲ್ಲಿ ಹೆಸರುವಾಸಿ ಆಗಿರ್ತಕ್ಕಂಥ, ಎಲ್ಲರಿಗೂ ಅಚ್ಚುಮೆಚ್ಚು ಆಗಿರ್ತಕ್ಕಂಥ, ಏಳು ಕೋಟಿ ಎಲ್ಲ ಲಿಂಗಪ್ಪನವರು ಅಡ್ಡಾಡಿರ್ತಕ್ಕಂಥ, ಓಡಾಡಿರ್ತಕ್ಕಂಥ ಈ ಪುಣ್ಯಕ್ಷೇತ್ರ, ಈ ಸುಕ್ಷೇತ್ರ ಮುಗಳಕೋಡದಲ್ಲಿ ತರಬೇತಿಯನ್ನು, ತರಬೇತಿ ಶಿಬಿರವನ್ನು ಹಮ್ಮಿಕೋಬೇಕಂತೇಳಿ ನಾವು ನಿರ್ಧಾರ ಮಾಡಿದ್ದೀವಿ. ಸಂಸ್ಥೆಯವರು ಮುಗಳಕೋಡದಲ್ಲಿ ತರಬೇತಿಯನ್ನು ಇಡ್ತಾ ಇದ್ದೀವಿ. ತರಬೇತಿ ಯಾವಾಗ ಇಡ್ತಾ ಇದ್ದೀವಿ ಅಂತಲೂ ಕೂಡ ಕಾಲ್ ಮಾಡಿ ಕೇಳಿದ್ರು. ನೂರು ಜನ ಯಾವಾಗ ನಮಗೆ ಸಬ್ಸ್ಕ್ರೈಬರ್ಸ್ ಅಥವಾ ಯಾರ ಅಭ್ಯರ್ಥಿಗಳನ್ನು ನಾವು ಆಯ್ಕೆ ಮಾಡ್ತೀವೋ, ಅರ್ಹ ಅಭ್ಯರ್ಥಿಗಳನ್ನು, ಆವಾಗ ಅವರಿಗೆ ಕರೆ ಮಾಡಿ ಸಂಸ್ಥೆ ಯಾವ ದಿನಾಂಕ ಅಂತ ನಿಗದಿಪಡಿಸಿ ಹೇಳ್ತಾರೆ. ಜೊತೆಗೆ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಎರಡು ಕ್ಲಾಸ್ಗಳು, ಮಧ್ಯಾಹ್ನ ಊಟ, ಮಧ್ಯಾಹ್ನದಿಂದ ಸಾಯಂಕಾಲದೊಳಗೆ ಎರಡು ಕ್ಲಾಸ್. ಔಷಧೋಪಚಾರದ ಬಗ್ಗೆ ಹೇಳೋಕ್ಕೆ ವೈದ್ಯರು, ಶೆಡ್ಡು ಮತ್ತು ತಳಿಗಳ ಬಗ್ಗೆ ಹೇಳಲಿಕ್ಕೆ ಟ್ರೈನರು, ಮತ್ತು ಬ್ಯಾಂಕಿಂಗ್ ಬಗ್ಗೆ, ಸಬ್ಸಿಡಿಗಳ ಬಗ್ಗೆ ಹೇಳಲಿಕ್ಕೆ ಅಧಿಕಾರು ಮತ್ತು ಬ್ಯಾಂಕ್ದವರು, ಎಲ್ಲದ ಸಂಪನ್ಮೂಲ ವ್ಯಕ್ತಿಗಳು ನಿಮ್ಮ ಮುಂದಿರ್ತಾರೆ. ನಿಮ್ಮಿರ್ತಕ್ಕಂಥ ಎಲ್ಲ ಡೌಟ್ಗಳನ್ನು ಅವತ್ತು ಪರಿಹರಿಸ್ಕೋಬೋದು. ಜೊತೆಗೆ ಸರ್ಟಿಫಿಕೇಟ್ಗಳನ್ನು ಕೂಡ ನಿಮ್ಗೆ ಇಶ್ಯೂ ಮಾಡ್ತಾ ಇದ್ದಾರೆ. ಬರೀ ಸರ್ಟಿಫಿಕೇಟ್ ತೊಗೋಬೇಕು, ಸಾಲ ಸೌಲಭ್ಯಗಳನ್ನು ಪಡ್ಕೋಬೇಕು ಅನ್ನೋ ದುರುಪಯೋಗದಿಂದ ಯಾರೂ ಈ ತರಬೇತಿಗೆ ಬರೋ ಅವಶ್ಯಕತೆ ಇಲ್ಲ. ಕಟ್ಟ ಕಡೆಯ ಕುರಿಗಾಹಿಗೆ ಉಪಯೋಗ ಆಗಬೇಕು, ಈ ಮಾಹಿತಿ ಹೋಗಬೇಕು, ಎಲ್ಲ ಕಟ್ಟ ಕಡೆಯ ಕುರಿಗಾಹಿ ಕೂಡ ಆರ್ಥಿಕವಾಗಿ ಸಬಲ ಆಗಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಈ ಸಂಸ್ಥೆಗಳು ಈ ತರಬೇತಿ ಮತ್ತು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಈ ಸಂಸ್ಥೆಯ ಸದುದ್ದೇಶವನ್ನು ಬಳಸ್ಕೊಂಡು ಉಪಯೋಗನ ಪಡ್ಕೋಬೇಕಂತ ನಾವು ಕೇಳ್ಕೊತಾ ಇದ್ದೀವಿ. ಪುಣ್ಯಕ್ಷೇತ್ರ ಮುಗಳಕೋಡದಲ್ಲಿ ತರಬೇತಿಯನ್ನು ಹಮ್ಮಿಕೊತಾ ಇದ್ದೀವಿ. ದಿನಾಂಕವನ್ನು ಆದಷ್ಟು ಬೇಗ ನಿಮ್ಮ ಮುಂದೆ ಹೇಳ್ತೇವೆ. ನಮಸ್ಕಾರ.